ನೀಲೇಶ್ ಗೌಡ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರು ಮತ್ತು ಈ ಬಿಗ್ ಬಾಸ್ ಮನೆ ಆ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕಿಸಿದರಲ್ಲಿ ಪ್ರಮುಖರು. ನೀಲೇಶ್ ಗೌಡ್ರೆ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ನಮಸ್ತೆ ನಮಸ್ತೆ ಅಮ್ಮ, ಕೇಳಿಸ್ತಾ ಇದೆ ಹೇಳಿ.
ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಅಮ್ಮ.
ಏನ್ ಹೇಳ್ತೀರಾ?
ಈಗ ಈಗ ಇದು ಈಗ ಜಾಲಿವುಡ್ ಅಂತ ಏನಿದೆ ಸಂಸ್ಥೆ, ಈ ಸಂಸ್ಥೆ ಸುಮಾರು ಎರಡು ವರ್ಷದಿಂದ ಎರಡು ವರ್ಷದಿಂದ ಇಲ್ಲಿ ಇರುವಂತ ಎಲ್ಲಾ ಅಧಿಕಾರಿಗಳಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಎಲ್ರಿಗೂ ಟ್ಯಾಕ್ಸ್ ಇರ್ಬೋದು, ಎಲ್ಲಾ ತರದ್ದು ಇರ್ಬೋದು, ಎಲ್ಲಾದ್ರೂ ಮೋಸ ಮಾಡ್ತಾನೆ ಬಂದಿದೆ.
ಹಾ ಹ್ಮ್
ನಾವು ಒಂದು ಇಪ್ಪತ್ತು ದಿನ ಒಂದು ತಿಂಗಳಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈಲಿ ಪೊಲ್ಯೂಷನ್ ಬೋರ್ಡ್ ಒಂದು ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ಗೆ ಒಂದು ಲೆಟರ್ನ ಬರೆಯುತ್ತೆ.
ಹ್ಮ್
ಈಗ ಹಾಗೆ ಇದ್ರಲ್ಲಿ ನಮ್ ನಮ್ದು ಎನ್ ಒ ಸಿ ಕೊಟ್ಟಿಲ್ಲ, ಅದಕ್ಕೆ ಜಾಲಿವುಡ್ಗೆ ಈ ಕೂಡಲೇ ವಿದ್ಯುತ್ನ ಕಟ್ ಮಾಡಿ, ಅನಧಿಕೃತವಾಗಿ ನೀವು ವಿದ್ಯುತ್ ತಗೊಂಡಿದ್ದೀರಾ ಅದನ್ನ ಕಟ್ ಮಾಡಿ ಅಂತೇಳಿ.
ಹ್ಮ್
ಆ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಿಂದ ಹಿಂದೆ ಹಿಂದೆನೆ ನೋಟಿಸ್ ಕೊಟ್ರುವೆ ಯಾವುದಕ್ಕೆ ಕ್ಯಾರಿ ಅಂದಿಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಇವ್ರ ಪ್ರಭಾವವನ್ನ ಬೆಳೆಸಿ ಇಲ್ಲಿ ಸ್ಥಳೀಯ ರಾಜಕೀಯ ನಾಯಕರ ಪ್ರಭಾವವನ್ನ ಬಳಸಿ ಯಾವ್ದಕ್ಕೂ ಕ್ಯಾರಿ ಅಂದೇ ಇರುತ್ತೆ ಸಂದರ್ಭದಲ್ಲಿ ಈಗ ಒಂದು ಹದಿನೈದು ದಿವಸದ ಹಿಂದೆ ಇಲ್ಲಿ ಕೆ ಇ ಬಿ ಏನಿದೆ, ಕೆ ಇ ಬಿ ಎ ಏನಿದ್ದಾರೆ, ಎ ಇ ಹತ್ರ ಹೋಗಿ ಒಂದು ಒತ್ತಡವನ್ನ ತರ್ತೀವಿ ನಾವು. ಈ ಕೂಡಲೇ ಕೆ ಇ ಬಿಯನ್ನ ಕಟ್ ಮಾಡ್ಬೇಕು ಅಂತ ಒತ್ತಡವನ್ನು ತರ್ತೀವಿ. ಆದ ತಕ್ಷಣ ಪೊಲ್ಯೂಷನ್ ಬೋರ್ಡ್ಗೆ ಹೋಗ್ಬಿಟ್ಟು ಒತ್ತಡವನ್ನ ತರ್ತೇವೆ. ಪೊಲ್ಯೂಷನ್ ಬೋರ್ಡ್ ಒತ್ತಡ ತಂದ್ಮೇಲೆ ಪೊಲ್ಯೂಷನ್ ಬೋರ್ಡ್ ನಿನ್ನೆ ಸಂಜೆ ನಾಲ್ಕು ಗಂಟೆಲಿ ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡುತ್ತೆ. ಯಾವ್ದಕ್ಕೆ? ಜಾಲಿವುಡ್ಗೆ. ಏನಂತ, ಈ ಕೂಡಲೇ ಈಗ ಜಾಲಿವುಡ್ನ ನೀವು ಬಂದ್ ಮಾಡ್ಬೇಕು, ಆಮೇಲೆ ಕೆ ಇ ಬಿಗೆ ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡುತ್ತೆ, ಕೂಡಲೇ ಕರೆಂಟ್ ಅನ್ನ ಕಟ್ ಮಾಡಿ ಅಂತ ಹೇಳಿ. ಆ ಕರೆಂಟ್ ಅನ್ನ ಕಟ್ ಮಾಡೋಕೆ ಇವತ್ತು ಸರ್ಕಾರಿ ರಜೆ ಇರೋದ್ರಿಂದ ಬೆಳಿಗ್ಗೆ ಬಂದು ನಾವು ಇಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿ ಇಡೀ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ಇವತ್ತು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆ ಗಂಟೆ ಟೈಮ್ ಕೊಡ್ತೇವೆ. ಹನ್ನೊಂದು ಗಂಟೆ ಒಳಗಡೆ ಇಲ್ಲಿ ಏನಾದ್ರು ಬೀಗ ಮುದ್ರೆ ಬಿದ್ದಿಲ್ಲ ಅಂತ ಹೇಳಿದ್ರೆ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಜನ ಕನ್ನಡ ಕನ್ನಡ ಪರ ಹೋರಾಟಗಾರರು ಮತ್ತು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಬೃಹತ್ ಹೋರಾಟವನ್ನ ಮಾಡ್ಲಿಕ್ಕೆ ಸಜ್ಜು ಮಾಡ್ಕೊಂಡಿದ್ದು. ಅಂತ ಸಂದರ್ಭದಲ್ಲಿ ಇದೆಲ್ಲವನ್ನು ಎಚ್ಚೆತ್ಕೊಂಡಂತ ಜಿಲ್ಲಾಡಳಿತ ಈ ಕೂಡಲೇ ಐದು ಗಂಟೆ ಆರು ಗಂಟೆಗೆ ಬಂದು ಎಲ್ಲ ಸುತ್ತ ಇರುವಂತ ನಾಲ್ಕು ಗೇಟಿಗೂ ಬೀಗ ಮುದ್ರೆಯನ್ನ ಹಾಕುವಂತ ಕೆಲಸವನ್ನ ಮಾಡಿದೆ. ಹಾಗಾಗಿ ನಾವು ಜಿಲ್ಲಾಡಳಿತಕ್ಕೆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಸೀಲ್ದಾರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತವ್ರು ನಂಗೆ ಜಾಲಿವುಡ್ ಸ್ಟುಡಿಯೋಸ್ ಅವ್ರ ತಪ್ಪು, ಬಿಗ್ ಬಾಸ್ ಶೋ ಮುಚ್ಚೋಗಂಗಾಯ್ತಲ್ಲ, ರದ್ದಾಗಂಗಾಯ್ತಲ್ಲ, ಕತೆ ಹೇಳಿ.
ನಾವು ಬಿಗ್ ಬಾಸ್ ಆರಂಭ ಆಗೋಕ್ ಮೊದಲೇ ಇಪ್ಪತ್ತು ದಿನ ಹಿಂದೆನೆ ನಾವು ಬಂದು ಕೆ ಇ ಬಿಗೆ ಹೇಳಿದೀವಿ, ಆಮೇಲೆ ಪೊಲ್ಯೂಷನ್ ಬೋರ್ಡ್ಗೆ ಹೇಳಿದೀವಿ, ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ನ ನಡೀಲಿಕ್ಕೆ ಅಲ್ಲಿ ಬಿಡಬೇಡಿ, ಇದು ಇವತ್ತಿಲ್ಲ ಅಂದ್ರೆ ಒಂದು ತಿಂಗಳೊಳಗಡೆ ಹದಿನೈದು ದಿವಸದೊಳಗಡೆ ಬೀಗ ಬಿದ್ದೇ ಬೀಳುತ್ತೆ ಇದಕ್ಕೆ ಅಂತ ಹೇಳಿ ವಾರ್ನ್ ಮಾಡಿ ಹೋಗಿದೀವಿ.
ಹಾ
ಆ ಎಚ್ಚರಿಕೆ ಮುಖಾಂತರ ಆಮೇಲೆ ಬಿಗ್ ಬಾಸ್ ಏನು ಅಂತ ಹೇಳಿದ್ರೆ, ಈ ದೊಡ್ಡ ರಿಯಾಲಿಟಿ ಶೋ ನಡೆಸುವಂತ ನಡೆಸುವಂತ ವ್ಯಕ್ತಿಗೆ ಒಂದು ಸಾಮಾನ್ಯ ಜ್ಞಾನ ಇರ್ಲಿ ಇಲ್ವಾ?
ಹಾ ಅಲ್ವಾ ಅಲ್ವಾ
ಅದು ಅನಧಿಕೃತವಾಗಿ ನಡೀತಾ ಇದೆ. ನಿಮ್ದು ಎಲ್ಲ ಲೈಸೆನ್ಸ್ಗಳೆಲ್ಲನೂ ಎಲ್ಲ ಕರೆಕ್ಟಾಗಿ ಆದ್ಮೇಲೆ ಆ ನಂತರ ನಾನು ಬಿಗ್ ಬಾಸ್ ಅಲ್ಲಿ ಶುರು ಮಾಡ್ತೀನಿ ರಿಯಾಲಿಟಿ ಶೋನ ಅಂತ ಹೇಳುವಂತ ಸಾಮಾನ್ಯ ಜ್ಞಾನ ಇಲ್ಲ ಅಂದ್ರೆ ನಾವು ಅದು ಏನು ಅದಕ್ಕೆ ಬಿಗ್ ಬಾಸ್ಗೆ ನಾವೇನು ಹೇಳಲಿಕ್ಕಲ್ಲ. ಯಾಕೆ ನಾವು ಬಿಗ್ ಬಾಸ್ ವಿರೋಧಿಗಳಲ್ಲ ನಾವು. ಯಾಕೆ ಸುದೀಪ್ ಅವರು ಇದು ಮಾಡ್ತಿದ್ದಾರೆ, ನಾವು ಕನ್ನಡ ಕನ್ನಡ ಅಭಿಮಾನಿಗಳೇ ಮತ್ತೆ ಕನ್ನಡ ಆಕ್ಟ್ರೆಸ್ ಅಭಿಮಾನಿಗಳೇ ನಾವುವೇ.
ಹ್ಮ್
ಆದರೆ ಈ ಅನಧಿಕೃತವಾಗಿ ನಡೆದ ಜಾಗದಲ್ಲಿ ಬಿಗ್ ಬಾಸ್ ಮಾಡ್ತಾರೋ ತಪ್ಪು ಅಂತೇಳಿ ನಾವು ನಮ್ಮ ವಾದ.
ಹ್ಮ್ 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 ಈಗ ಎಷ್ಟು ಗಂಟೆ ಈಗ ಎಷ್ಟು ಗಂಟೆ ಟೈಮ್ ಕೊಟ್ಟಿದ್ದಾರೆ ಅವ್ರಿಗೆ?
ಹೀಗಾಗಿ ಇವತ್ತು ಇಲ್ಲ ಅಲ್ಲಿ ಬೀಗ ಮುದ್ರೆ ಹೊಡೆದಾಗಿದೆ. ಏಳುವರೆ ಎಂಟು ಗಂಟೆಗೆ ಹಿಂದಿನ ಇನ್ನು ಒಂದು ಇನ್ನೊಂದು ಡೋರ್ ಓಪನ್ ಇದೆ.
ಹಾ
ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಏನಿದ್ದಾರೆ ಅವರೆಲ್ಲರೂ ಏಳುವರೆ ಎಂಟು ಗಂಟೆಗೆ ಹೊರಗಡೆ ಹೋಗ್ತಾರೆ ಅಂತೇಳಿ ಈ ನಮ್ಮ ಇಲ್ಲಿ ಅಧಿಕಾರಿ ಮತ್ತೆ ನಮ್ಮ ಇಲ್ಲಿ ಪೊಲೀಸ್ ಅಧಿಕಾರಿ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಸೊ ಈಗ ಅದೇ ನೋ ಆಪ್ಷನ್ ಇಲ್ಲ, ಈಗ ಹೊರಗೆ ಬರಲೇಬೇಕು. ಅಲ್ಲಿ ಏನೇನಿದ್ದಾರೆ, ಯಾರ್ಯಾರಿದ್ದಾರೆ, ಎಲ್ಲರೂ ಹೊರಗೆ ಬರಲೇಬೇಕೀಗ.
ಎಲ್ಲರೂ ಇಲ್ಲಿರುವಂತ ಎಲ್ಲ ಪ್ರತಿಯೊಬ್ಬರು ಹೊರಗಡೆ ಹೋಗ್ಲೇಬೇಕು. ಯಾಕೆಂದ್ರೆ ಇದು ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ. ಜಿಲ್ಲಾಧಿಕಾರಿಗಳು ಕಟ್ಟುನಿಟ್ಟಾಗಿ ಹೇಳಿ ಕರೆಸಿದ್ದಾರೆ. ಈ ಕೂಡಲೇ ಯಾವುದೇ ಒತ್ತಡಕ್ಕೆ ಮಣಿಬೇಡಿ, ಯಾವುದೇ ಮುಲಾಜಿಲ್ಲ, ಯಾವುದೇ ಮುಲಾಜಿಲ್ದಂಗೆ ಬೀಗ ಬೀಗ ಮುದ್ರೆಯನ್ನು ಹಾಕಿ ಹಾಕಿ ಅಂತ ಹೇಳಿ
ಏನು ಇನ್ಫ್ಲೂಯೆನ್ಸ್ ಗಿನ್ಫ್ಲೂಯೆನ್ಸ್ ಏನು ವರ್ಕ್ ಆಗ್ತಾ ಇಲ್ವಾ? ದೊಡ್ಡವ್ರಿಗೆ ಏನಾದ್ರು ಫೋನ್ ಮಾಡಿಸ್ಕೊಂಡು ಸ್ವಲ್ಪ ಟೈಮ್ ಕೊಡಿ ಅಂತ ಏನು ಕೇಳೋ ಪ್ರಯತ್ನಗಳಾಗ್ಲಿಲ್ವಾ?
ಅದು ಪ್ರಯತ್ನಗಳು ಅಂದ್ರೆ ಎರಡು ವರ್ಷದಿಂದ ನಡ್ಕೊ ಬಂದಿದೆ. ಅದು ಎರಡು ವರ್ಷದಿಂದ ಇಲ್ಲಿ ದೊಡ್ಡವರಿಂದನೇ ಎರಡು ವರ್ಷದಿಂದ ತಿಳ್ಕೊಂಡು ಹೋಗಿರೋದು. ನಾವು ನಿನ್ನೆ ಮೊನ್ನೆ ಆಗಿದ್ರೆ ಬಿಡು, ಅಲ್ಲಿ ಒಂದು ವಾರದಿಂದ ನಡೀತಾ ಇದೆ, ಮಾಡಿಸ್ಕೊಳ್ತಾರೆ, ರೆಡಿ ಆಗುತ್ತೆ ಅಂತ ಹೇಳ್ಬೋದಾಯ್ತು. ಇದು ಯಾವಾಗ ಫಿಲಂ ಸಿಟಿ ಅಂತ ಇದ್ದು ಇದ್ದು ಇದ್ದಂಥದ್ದು ಜಾಲಿವುಡ್ ಅಂತ ಹೇಳ್ಬಿಟ್ಟು ಹೆಸರನ್ನ ಬದಲಾವಣೆ ಮಾಡಿದ್ರು.
ಹ್ಮ್
ಯಾವಾಗ ಮಾಲೀಕರು ಬದಲಾವಣೆ ಆದ್ರು, ಮಾಲೀಕರು ಬದಲಾವಣೆ ಆದ್ಮೇಲೆ ಈ ಮಾಲೀಕರು ಇಲ್ಲಿವರೆಗೂ ಇಲ್ಲಿವರೆಗೂ ತನ್ನ ಪ್ರಭಾವದಿಂದ, ತನ್ನ ಶಕ್ತಿ ಪ್ರಭಾವದಿಂದ ಇಲ್ಲಿ ಎಲ್ಲ ಎಲ್ಲ ಅಧಿಕಾರಿಗಳನ್ನ ಕೈಗೆ ಹಾಕ ಕೈಗೆ ಹಾಕೊಂಡು ಇಲ್ಲಿವರೆಗೂ ನಡ್ಸ್ಕೊ ಬಂದಿದ್ದಾರೆ.
ಯಾರು ಯಾರು ಸರ್ ಮಾಲೀಕರು ಯಾರು? ಜಾಲಿವುಡ್ಡಿನ ಮಾಲೀಕರು ಯಾರು ಇವಾಗ?
ಜಾಲಿ ಮಾಲೀಕರು ತಮಿಳ್ನಾಡು ಇರುವಂತ ಗಣೇಶ್ ಗಣೇಶ್ ವೇಲು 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 ಗಣೇಶ್ ಅಂತ ಹೇಳಿ ತಮಿಳ್ನಾಡು ತಮಿಳ್ನಾಡವರು ವೇಲು ಗಣೇಶ್ ಅಂತ ಹೇಳಿ.
ಹ್ಮ್ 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 ನೋಡಿ, ಅವ್ರ ಎಡವಟ್ಟು ನಮ್ಮ ಕನ್ನಡದ ಶೋಗ್ ಬಿತ್ತಲ್ಲ ಹೋದೆ ಈಗ. ತಮಿಳ್ನಾಡವ್ರದ್ದು ಎಡವಟ್ಟು
ಹೌದು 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 ಹೌದು. ಈ ಕನ್ನಡ ಈಗ ಕನ್ನಡ ಬಿಗ್ ಬಾಸ್, ಹೌದು, ಈಗ ಕನ್ನಡ ಬಿಗ್ ಬಾಸ್ ಈಗ ಅರ್ಧಕ್ಕೆ ನಿಲ್ಸ ನಿಲ್ಸ ನಿಲ್ಸುವಂತ ಪರಿಸ್ಥಿತಿ ಬರ್ಬೇಕಾದ್ರೆ ಈ ಜಾಲಿವುಡ್ನವರು ಆಮೇಲೆ ಈಗ ಹದಿನೈದು ದಿವಸ ಹದಿನೈದು ದಿವಸ ಆಗಿದೆ ಶುರುವಾಗಿ.
ನಮ್ಮ ಶೋ ಮೇಲೆ ಪರಿಣಾಮ ಬಿತ್ತಲ್ಲ ಕನ್ನಡದ ಬಿಗ್ ಬಾಸ್ ಮೇಲೆ ಅಂತ. ಅರ್ಧನೂ ಎಲ್ಲಿ ಸರ್, ಈಗ ತಾನೇ ಶುರುವಾಗಿತ್ತು, ಒಂದು ವಾರ ಆಗಿತ್ತಷ್ಟೇ. ಹಾ
ಆಮೇಲೆ ತಪ್ಪು ಅವ್ರದ್ದು ತಪ್ಪಿದೆ.
ಹ್ಮ್ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಆ ಜಾಗವನ್ನ ಆಯ್ಕೆ ಮಾಡ್ಕೋಬೇಕಿತ್ತು ಅಂತ.
ಇವೆಲ್ಲವನ್ನು ಇವೆಲ್ಲವ ಯಾಕೆ ಈ ಜಾಗವನ್ನು ಆಯ್ಕೆ ಮಾಡ್ಕೊಂಡ್ರು? ಇಂಥ ಜಾಗಗಳಿಂದ ಇನ್ನ ಎಷ್ಟಿದೆ ಇಂಥ ಜಾಗಗಳು? ಈಗ ಹೋದ ವರ್ಷ ಬಿಗ್ ಬಾಸ್ ಇಲ್ಲಿ ಮಾಡೇ ಇಲ್ಲ, ದೊಡ್ಡ ಮಾತಾದ್ರೆ ಯಾವ್ದೋ ಬೇರೆ ಸ್ಟುಡಿಯೋದಲ್ಲಿ ಮಾಡಿದ್ರು.
ಹಾ ಹ್ಮ್ ಹ್ಮ್
ಹಾಗಾಗಿ ಬೇರೆ ಕಡೆ ಮಾಡ್ಬೋಯ್ತು ಬಿಗ್ ಬಾಸ್ ಅನ್ನ. ಯಾಕೆ ಅರ್ಜೆಂಟ್ ಯಾಕೆ ಮಾಡಿದ್ರು ಅಂತ ಹೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇವಾಗ.
ಅದೇ ವಿವಾದ ಇರೋ ಜಾಗವನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ ಯಾಕೆ ಅಂತ.
ಹಾ, ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾಕೆ? ಆಮೇಲೆ ನಾವು ಒಂದು ಇಪ್ಪತ್ತು ದಿನದಿಂದ ಬಿಗ್ ಬಾಸ್ ಪ್ರಾರಂಭ ಆಗುವ ಮೊದಲೇ ನಾವು ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಬಿಗ್ ಬಾಸ್ ನಡೀಲಿಕ್ಕೂ ಬಿಡುದಿಲ್ಲ, ಬೀಗ ಹಾಕ್ಸಿ ಹಾಕ್ತೀವಿ ಕನ್ನಡ ಪರ ಹೋರಾಟಗಾರರು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅಂತ ನಾವು ಅವಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಇಪ್ಪತ್ತು ದಿನ ಹಿಂದೆನೇ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ.
ಹಾ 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 ತುಂಬಾ ಲೈಟಾಗಿ ತಗೊಂಡಿದ್ದಾರೆ.
ಆಗಿದ್ದು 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 ಇವರು ಬಂಡತನದಿಂದ ಬಂಡತನದಿಂದ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ಸರಿಯಾದ ಸಾಕ್ಷಿ ಆಗಿದೆ ಅವ್ರಿಗೆ.
ಬಂಡತನ ಅನ್ನೋಕ್ಕಿಂತ ತುಂಬಾ ಲೈಟಾಗಿ ತಗೊಂಡಿದ್ದಾರೆ. ಅಯ್ಯ ಏನಾಗುತ್ತೆ, ಇಷ್ಟು ಇಷ್ಟು ತಿಂಗಳ ಏನೂ ಆಗಿಲ್ವಲ್ಲ ಬಿಡು ಅಂತ,
ತಗೊಂಡಿದ್ದಾರೆ. ಏ ಏನಾಗಿದೆ? ಎರಡು ವರ್ಷದಿಂದ ಏನೂ ಆಗಿಲ್ಲ, ಇನ್ನೊಂದು ಇನ್ನ ತೊಂಬತ್ತು ದಿನ ಏನಾಗುತ್ತೆ ಏನೋ
ಇನ್ನೇನ್ ಮಾಡ್ತಾರೆ ಅಂತ. ಹೌದೌದು, ಲೈಟಾಗಿ ತಗೋಬಿಟ್ಟಿದ್ದಾರೆ.
ತಗೊಂಡಿದ್ದಾರೆ. ಈಗ ಅದಕ್ಕೆ ಅದು ತಕ್ಕ ತಕ್ಕ ಶಾಸ್ತಿ ಆಗಿದೆ, ಅನುಭವಿಸ್ತಾರೆ, ಅನುಭವಿಸ್ಲಿ. ಬಿಗ್ ಬಾಸ್ನ ಈ ಕೂಡಲೇ ಹೇಳಿ.
ಸೊ ನೀವು ಒಂದು ಸ್ಪಷ್ಟ ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮೇಲೆ ನಾವೇನ್ ಬಿಗ್ ಬಾಸ್ ವಿರೋಧಿ ವಿರೋಧಿಗಳಲ್ಲ, ಬಟ್ ಜಾಲಿವುಡ್ನವರು ತಗೊಂಡಿರುವಂತಹ ನಿರ್ಧಾರಗಳು ಇವತ್ತು ಬಿಗ್ ಬಾಸ್ ಮೇಲೆ ಪರಿಣಾಮ ಬೀರೋ ಹಂಗ್ ಮಾಡಿದೆ ಅಂತ.
ಹೌದು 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 ನಾವು ಯಾರು ಯಾರು ನಾವು ಕನ್ನಡಿಗರು ಕನ್ನಡಿಗರು ಕನ್ನಡಿಗ ಕನ್ನಡ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಮತ್ತೆ ಇಡೀ ದೇಶದ ಪ್ರಸಾರ ಆಗ್ತದೆ ಅಂದ್ರೆ ನಮ್ ನಮ್ಗೆ ಹೆಮ್ಮೆ, ನಮ್ಮ ಕನ್ನಡಿಗರಿಗಾಗಿ ನಾವು ಹೆಮ್ಮೆ.
ನೀವೇನ್ ಬಿಗ್ ಬಾಸ್ ವಿರೋಧಿಗಳಲ್ಲ ನೀವು. ಹಾ ಹ್ಮ್
ಹಾಗಾಗಿ ನಾವು ಬಿಗ್ ಬಿಗ್ ಬಾಸ್ ವಿರೋಧಿಗಳಲ್ಲ. ಆದ್ರೆ ಬಿಗ್ ಬಾಸ್ ನಡೆಸುವಂತವ್ರು ಮಾಡಿದ ಒಂದೇ ಒಂದು ತಪ್ಪಿಗೆ ಇವತ್ತು ಬಿಗ್ ಬಾಸ್ ಅನ್ನ ಹದಿನೈದು ದಿವಸಕ್ಕೆ ಬಂದ್ ಮಾಡುವಂತ ಮತ್ತೆ ನಿಲ್ಲಿಸುವಂತ ಕೆಲಸ ಆಗ್ತಾ ಇದೆ.
ಹ್ಮ್ ಹ್ಮ್ Okay okay thank you Nilesh ಗೌಡ್ರೆ. ಇಷ್ಟು.